ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರುತ್ತಾ, ಈ ಪತ್ರಿಕಾಗೋಷ್ಠಿಯನ್ನು ಮಾಡುವ ಮುಖ್ಯ ಉದ್ದೇಶ ಏನೆಂದರೆ, ಮಾನವ ಬಂಧುತ್ವದ ನಡೆ ಸಮುದಾಯಗಳ ಕಡೆ ಎಂಬ ಕಾರ್ಯಕ್ರಮದ ಕುರಿತಾಗಿ ನಾವೊಂದು ಗೋಷ್ಠಿಯನ್ನು ಕರೆದಿದ್ದೇವೆ. ಈ ನಾಡು ಕಂಡ ಸರಳ, ಸಜ್ಜನಿಕ ಮತ್ತು ವಿಶಿಷ್ಟ ರಾಜಕಾರಣಿ, ವಿಚಾರವಾದಿ, ಚಿಂತಕ ಮತ್ತು ಅಹಿಂದ ರತ್ನವಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆ, ತತ್ವ, ಆದರ್ಶಗಳ ಅಡಿಯಲ್ಲಿ ಮಾನವ ಬಂಧುತ್ವ ವೇದಿಕೆ ಎಂಬ ಸಂಘಟನೆಯನ್ನು ಹುಟ್ಟುಹಾಕಿ ಅದರ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಮಾನವ ಬಂಧುತ್ವದ ನಡೆ ಸಮುದಾಯಗಳ ಕಡೆ ಎಂಬ ಈ ವಿನೂತನ ಕಾರ್ಯಕ್ರಮವನ್ನು ಶಿಗ್ಗಾಂವ್ ತಾಲೂಕು ಸಮಿತಿಯಿಂದ ಹಮ್ಮಿಕೊಂಡಿದ್ದೇವೆ. ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ಸಮಾಜದ ಸಮುದಾಯದ ಜನರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆಯನ್ನು, ಆದರ್ಶಗಳನ್ನು ತಿಳಿಸಿ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಒಂದು ವಿನೂತನ ಕಾರ್ಯಕ್ರಮವಾಗಿದೆ. ಬುದ್ಧನ ಶಾಂತಿ ಮತ್ತು ಪ್ರೀತಿ, ಬಸವಣ್ಣನ ಕಾಯಕ ತತ್ವ ಮತ್ತು ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಸಮಾಜದ ಪ್ರತಿ ಮನೆ ಮನೆಗೂ ನಾವು ಮುಟ್ಟಿಸುವ, ತಿಳಿಸುವ ಕಾರ್ಯಕ್ರಮವನ್ನು ಮಾಡುವುದಕ್ಕಾಗಿ ಈ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಈ ವಿಷಯವಾಗಿ ಇದರ ಕುರಿತಾಗಿ ನಾವು ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಇವತ್ತಿಗೂ ಹಳ್ಳಿಗಳಲ್ಲಿ ಜಾತಿ ಧರ್ಮದ ಆಧಾರದಲ್ಲಿ ತಾರತಮ್ಯ, ಕೋಮುದ್ವೇಷ, ಮೂಢನಂಬಿಕೆ, ಮೇಲು ಕೀಳು ಅನ್ನೆಂಬ ಅನಿಷ್ಟಗಳು ಇನ್ನೂ ಜೀವಂತವಾಗಿವೆ. ಅದರ ವಿರುದ್ಧವಾಗಿ ನಮ್ಮ ಸಂವಿಧಾನ ಖಾತ್ರಿಪಡಿಸುವ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ, ಸಂವಿಧಾನದ ಪೀಠಿಕೆ ಬಗ್ಗೆ, ಒಟ್ಟಾರೆ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ತತ್ವ ವಿಚಾರವೇನಿದೆ ಸಮಾಜದ ಕುರಿತು ಅದನ್ನು ತಿಳಿಸಿ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸಿ ಸಮಾಜದಲ್ಲಿ ಅತ್ಯಂತ ಶಾಂತಿ, ಸೌಹಾರ್ದತೆ ಮತ್ತು ಸಮಾನತೆಯ ಅಂಶಗಳ ಆಧಾರದಲ್ಲಿ ಎಲ್ಲ ಸಮಾಜವನ್ನು ಒಟ್ಟುಗೂಡಿಸಿಕೊಂಡು ಒಂದು ಸೌಹಾರ್ದಯುತ ಸಮಾಜವನ್ನು, ಒಂದು ಅತ್ಯುತ್ತಮವಾದ ಸಮಾಜವನ್ನು ಕಟ್ಟುವುದಕ್ಕಾಗಿ ನಾವು ಈ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಮಾಡೋದಕ್ಕೆ ಮೂಲ ಪ್ರೇರಣೆ ಯಾರೆಂದರೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮದ ಮೂಲ ಪ್ರೇರಣೆಯಾಗಿದ್ದಾರೆ. ಅವರ ವಿಚಾರದಂತೆ ಪ್ರತಿ ಸಮುದಾಯಗಳಿಗೆ ಇವತ್ತಿನ ಈ ಆದರ್ಶ ಪುರುಷಗಳನ್ನ ಮುಟ್ಟಿಸಬೇಕಾಗಿದೆ. ಪ್ರತಿ ಮನುಷ್ಯರಿಗೆ, ಪ್ರತಿ ಮನಕ್ಕೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಮತ್ತು ಯುವಕರಿಗೆ ಈ ವಿಷಯವನ್ನು ತಿಳಿಸಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೋಮುದ್ವೇಷದ ಗೋಡೆಗಳು, ಬಿರುಕುಗಳು, ತೊಂದರೆ ತೊಡಕುಗಳು ಇವತ್ತು ವ್ಯಾಪಕವಾಗ್ತಾ ಇದೆ. ಯುವಕರಲ್ಲಿ ವೈಚಾರಿಕ ಪ್ರಜ್ಞೆ ಇಲ್ಲದಂತಾಗಿದೆ. ಯುವಕರು ಇವತ್ತು ಹಾದಿ ತಪ್ತಾ ಇದ್ದಾರೆ. ಅನಿಷ್ಟ ದುಷ್ಟ ಚಟಗಳಿಂದ ಆಗಿರ್ಬೋದು ಅಥವಾ ಇನ್ನಿತರೆ ಕೋಮು ದ್ವೇಷದ ನಶೆಯಿಂದ ಆಗಿರ್ಬೋದು. ಈ ಥರ ಎಲ್ಲ ಸಮಾಜದಲ್ಲಿ ಬೆಳೀತಾ ಬೆಳೀತಾ ಇದೊಂದು ಸಮಾಜದಲ್ಲಿ ಒಂದು ತಡೆಗೋಡೆಯಾಗಿ, ಅಭಿವೃದ್ಧಿಗೆ ಮಾರಕವಾಗಿ ಮತ್ತು ಶಾಂತಿಗೆ ಭಂಗವಾಗಿ ಇದು ಪರಿಗಣಿಸ್ತಾ ಇದೆ. ಇದರ ಕುರಿತಾಗಿ ನಾವೆಲ್ಲರೂ ಸಮಾಜದಲ್ಲಿ ನೆಲೆಸ್ತಕ್ಕಂಥ ಎಲ್ಲ ಜಾತಿ ಧರ್ಮದವರು ಸೇರಿ ಒಂದು ಅತ್ಯುತ್ತಮವಾದ ಸಮಾಜವನ್ನು ಕಟ್ಟಲಿಕ್ಕೆ ಬೇಕಾಗಿ ಸಮಾಜದಲ್ಲಿ ನೆಲೆಯೂರಿರ್ತಕ್ಕಂಥ ಎಲ್ಲ ಅನಿಷ್ಟಗಳನ್ನು, ಕೋಮುವಾದವನ್ನು, ಮೂಢನಂಬಿಕೆಯನ್ನು, ಧರ್ಮ ಮತ್ತು ಧಾರ್ಮಿಕ ವಿಚಾರದಲ್ಲಿ ನಡೀತಿರ್ತಕ್ಕಂಥ ಅನ್ಯಾಯ ದೌರ್ಜನ್ಯದ ವಿರುದ್ಧವಾಗಿ ನಾವು ಜಾಗೃತಿಯನ್ನು ಮಾಡಲಿಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಪ್ರತಿ ಗ್ರಾಮದಲ್ಲಿ ಈಗಾಗಲೇ ನಾವು ಗ್ರಾಮ ಸಮಿತಿಗಳನ್ನು ಮಾಡಿದ್ದೇವೆ. ಆ ಸಮಿತಿಗಳ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದೇವೆ. ಇಷ್ಟು ಹೇಳಿ ನಾನು ಎರಡು ಮಾತು.